Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು May 31 ನಮ್ಮ ಅಪ್ಪ ಅಮ್ಮಂದು anniversary ಇದೆ ಅಂತ ಹೇಳಿದ್ನಲ್ವ, ಆವತ್ತಿನ ವಿಡಿಯೋ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಹೇಳಿದ್ನಲ್ವ, ಸ್ವಲ್ಪ ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ, ಹಾಗಾಗಿ ಯಾವುದೇ ಥರದ ವಿಡಿಯೋಗಳ ಮಾಡೋಕ್ಕಾಗ್ತಾಯಿಲ್ಲ. ಅಂದರೆ ಅವತ್ತು ಈ ಥರ anniversary ಸೆಲೆಬ್ರೇಷನ್ ಮಾಡಿದ್ವಲ್ಲ, ಅವತ್ತು ಅಲ್ಲೇ ಇದ್ವಿ ನಾವು. ಹಾಗಾಗಿ ಇದನ್ನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಎಡಿಟ್ ಮಾಡೋಕ್ಕೆ ನೆನಪಾಗಿರಲಿಲ್ಲ. ಇವಾಗ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. May 31 ನಮ್ಮಪ್ಪ ಅಮ್ಮಂದು anniversary ಇತ್ತು. ನಾವು ಮಕ್ಕಳಾಗಿ ಹುಟ್ಟಿ ಇಷ್ಟು ಮಾಡಿಲ್ಲ ಅಂದರೆ ತಪ್ಪಾಗತ್ತೆ. ಅವರಿಗೆ ಇದರಲ್ಲಿ ಸಿಗೋ ಖುಷಿ ಮತ್ತು ಇನ್ಯಾವುದ್ರಲ್ಲೂ ಸಿಗಲ್ಲ ಅಂತ ಅಂದ್ಕೊತೀನಿ. ಅಂದರೆ ಅವರು ಈ ಥರದ್ದೆಲ್ಲ ನೋಡಿರಲ್ಲ ಅಲ್ವಾ, ಇವಾಗ ಇವಾಗ ಅವ್ರು ಯಾವಾಗೂ ಈ ಥರ ಆಚರಣೆ ಎಲ್ಲ ಮಾಡ್ಕೊಂಡಿಲ್ಲ, ಇಷ್ಟು ವರ್ಷಕ್ಕೂ ಅಷ್ಟೇ. ಇವಾಗ ಒಂದು 5-4 ಇಯರ್ಸ್ ಆಯಿತು ಅಂತ ಅಂದ್ಕೊತೀನಿ ಅವರು ಈ ಥರದ ಸೆಲೆಬ್ರೇಷನ್ ನಾವು ಮಾಡ್ತಾಯಿರೋದು. ಅವರು ಮಾಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ ಈ ಥರ ಎಲ್ಲ. ಅಂದರೆ ಫಸ್ಟಿಂದನೂ ಮಾಡ್ಕೊಂಡಿಲ್ಲ, ಇವಾಗ ನೀವೆಲ್ಲ ದೊಡ್ಡವರಾದ್ಮೇಲೆ ಇವಾಗೇನು ಮಾಡ್ಕೊಳ್ಳೋದು, ಅವಾಗೇ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಮಕ್ಕಳಾಗಿ ನಾವಿಷ್ಟೇ ಖುಷಿ ಅವರಿಗೆ ಕೊಡೋಕ್ಕಾಗೋದು. ನೋಡಿ, ನಮ್ಮ ಪಾಪು ಅವಳೇ ಕೇಕ್ ಕಟ್ ಮಾಡಬೇಕು. ಯಾರದೇ ಬರ್ತಡೇ ಇರಲಿ, anniversary ಇರಲಿ, ಏನೇ ಸೆಲೆಬ್ರೇಷನ್ ಇರಲಿ, ಅವಳು ಕೇಕ್ ಕಟ್ ಮಾಡಬೇಕು. ತುಂಬ ಖುಷಿ ಅವಳಿಗೆ ಕೇಕ್ ಕಟ್ ಮಾಡೋದು ಅಂದರೆ. ಅಷ್ಟು ಇಷ್ಟಪಡ್ತಾಳೆ ಕೇಕ್ನ. ತಿನ್ನೋದಕ್ಕಾದರೂ ಅಷ್ಟೇ, ಕಟ್ ಮಾಡೋದಕ್ಕಾದರೂ ಅಷ್ಟೇ, ತುಂಬ ಖುಷಿ ಪಡ್ತಾಳೆ. ಮತ್ತು ನೀವು ಈ ನನ್ನ ಹಸ್ಬೆಂಡ್ಗೆ ಏನಾಗಿದೆ ಏನಾಗಿದೆ ಅಂತ ಕೇಳ್ತಾ ಇದ್ರಿ, ಅದನ್ನು ಕೂಡ ಬೇಗ ವ್ಲಾಗ್ ಮಾಡಿ ಹಾಕ್ತೀನಿ. ಅಂದರೆ ಇನ್ಸಿಡೆಂಟ್ ಏನು ನಡೆದಿದೆ ಅಂತ ಕ್ಲಿಯರಾಗಿ ಹೇಳೋಕ್ಕಾಗಲ್ಲ ಅಂತ ಅನಿಸುತ್ತೆ ವಿಡಿಯೋದಲ್ಲಿ, ಬಟ್ ಏನಾಗಿದೆ ಅಂತ ತೋರಿಸ್ತೀನಿ ವಿಡಿಯೋ ಮಾಡಿ ನಿಮಗೆ. ಕಣ್ಣು ಫುಲ್ಲು ಕೆಂಪಾಗ್ಬಿಟ್ಟಿದೆ, ಹಾಗಾಗಿ ಸ್ವಲ್ಪ ಲೈಟ್ ಬೆಳಕಿಂದ ಎಲ್ಲ ಹುಷಾರಾಗಿ ಇರಬೇಕು ಅಂಥೇಳಿ ಏನೂ ಅಷ್ಟಾಗಿ ನಾನು ಯಾವುದೇ ವಿಡಿಯೋ ಮಾಡೋಕ್ಕೆ ಆಗಲಿ ಏನಕ್ಕೆ ಆಗಲಿ ಅವರಿಗೇನು ತೊಂದರೆ ಕೊಡೋಕ್ಕೆ ಹೋಗಿಲ್ಲ. ಅಂದರೆ ಇವಾಗ ಮಾತ್ರೆ ಎಲ್ಲ ನುಂಗ್ತಾ ಇದ್ದಾರೆ, ಹಾಗಾಗಿ ತೋರಿಸ್ತೀನಿ ನಿಮಗೆ. ನಾಳೆ ಅಂತೂ ವಿಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ಇವತ್ತು ವಿಡಿಯೋನ ಮಾಡಿ ಏನೂ ಇಲ್ಲ, ಒಂದು ಸಣ್ಣ ಗಲಾಟೆ ಅಷ್ಟೇ. ಗಲಾಟೆಯಲ್ಲಿ ನಡುವೆ ಹೋಗಿರೋದ್ರಿಂದ ಸ್ವಲ್ಪ ಹೊಡೆತ ಬಿದ್ದಿದೆ ಅಷ್ಟೇ.
ಮತ್ತು ಗೊತ್ತಿಲ್ಲದೆ ಕೆಲವರು ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಹಾಕಿದ್ದೀರಾ, ಏನಾಗಿದೆ ಅಣ್ಣನಿಗೆ ಹೇಳಿ ಹೇಳಿ ಅಂತ. ಇನ್ನು ಕೆಲವೊಬ್ಬರು ಕುಡಿದ್ಬಿಟ್ಟು ಗಲಾಟೆ ಆಗಿರ್ಬೋದು ಅಂತ ಕಮೆಂಟ್ ಹಾಕಿದ್ದೀರಾ. ಅಂದರೆ ನೀವೇನಲ್ಲಿ ಬಂದು ನೋಡಿದ್ರಾ ಅಂತ ನಾನು ಕೇಳ್ತಾ ಇರೋದು. ಪ್ರತಿಯೊಬ್ಬರು ಅಷ್ಟೇ, ಏನೇ ಒಂದು ಗಲಾಟೆ ಆಗಿದೆ ಅಂದರೆ ಕುಡಿದು ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ನಾವು ಸರಿಯಾಗಿದ್ರೂ ಎದುರುಗಡೆ ಇರೋರು ಸರಿಯಾಗಿರಲ್ಲ ಅಂತ ಹೇಳ್ತಾರಲ್ಲ, ಅದು ಒಂಥರ ಗ್ರಹಚಾರ ಅಂತಲೇ ಅಂದ್ಕೊಬೋದು. ಮಿಸ್ಸಾಗಿ ಹೊಡ್ತ ಬಿದ್ದಿರೋದು ಅದು. ಹಾಗಾಗಿ ತೋರಿಸ್ತೀನಿ ಅವ್ರನ್ನ ಆದಷ್ಟು ಬೇಗ ವಿಡಿಯೋದಲ್ಲಿ. ನಾಳೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ತೋರಿಸ್ತೀನಿ ಅವ್ರನ್ನ. ಕಣ್ಣಿಗೆ ಸ್ವಲ್ಪ ಏಟಾಗಿ ಕಣ್ಣು ಫುಲ್ಲು ಕೆಂಪಾಗಿಬಿಟ್ಟಿದೆ, ಹಾಗಾಗಿ ನೋಡಿ ಇವಾಗ ತಿಂತಾ ಇದ್ದಾಳೆ ಕೇಕು. ಮತ್ತು ನಮ್ಮ ಫ್ಯಾಮಿಲಿನ ನಾನು ಈ ಥರದ್ರಲ್ಲೇ ತೋರ್ಸೋಕ್ಕೆ ಸಾಧ್ಯ ಅಂತ ಹೇಳಿದ್ನಲ್ವ ನಿಮಗೆ. ನೋಡಿ, ಅವರು ನಮ್ಮಪ್ಪ ಅಮ್ಮ ಮತ್ತು ಇವರು ನಮ್ಮ ಅಣ್ಣ ನಮ್ಮ ಅತ್ತಿಗೆ. ಫಸ್ಟು ನಮ್ಮ ಅಣ್ಣನೇ ಹುಟ್ಟಿದ್ದು, ಆಮೇಲೆ ನೆಕ್ಸ್ಟು ನಮ್ಮ ಅಣ್ಣನಿಂದೆ ನಾನು, ಮತ್ತು ನಾನಾದಮೇಲೆ ಇಬ್ಬರು ತಮ್ಮರು ಇರೋದು ನನಗೆ. ನೋಡ್ಬೋದು ಅವ್ರ ಅಪ್ಪಂಗೆ ಕೇಕ್ ತಿನ್ಸೋಕ್ಕೆ ಅವಳು ಯಾವ ಥರ ಮಾಡ್ತಾಯಿದ್ದಾಳೆ ಅಂತ. ಅವಳಿಗೆ ತುಂಬ ಇಷ್ಟ ಈ ಥರ ಕೇಕ್ ಸೆಲೆಬ್ರೇಷನ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಆ ಥರ ಮಾಡಿ ಪ್ರತಿಯೊಬ್ಬರಿಗೂ ಕೇಕ್ ತಿನ್ನಿಸಿದಾಳೆ ಅವಳು. ಅಲ್ಲೇ ನಿಂತ್ಕೊಂಡಿದ್ಲು, ವಿಡಿಯೋ ಫುಲ್ಲು ಅವಳೇ ಇದ್ದಾಳೆ. ಇವಾಗ ನೋಡ್ಬೋದು ನಾವು ತಿನ್ನಿಸ್ತಾ ಇದ್ದೀವಿ. ಈ ವಿಡಿಯೋದಲ್ಲೇ ನೋಡಿ ಗೊತ್ತಾಗುತ್ತೆ ಅಂತ ಅಂದ್ಕೊತೀನಿ. ಸ್ವಲ್ಪ ಕಣ್ಣಿಗೆ ಹೊಡೆತ ಬಿದ್ದಿತ್ತು ಅವತ್ತೇ, ಒಂದೆರಡು ದಿನ ಆಗಿತ್ತು ಅಂದ್ಕೊತೀನಿ ಹೊಡೆತ ಬಿದ್ದು ಅವರಿಗೆ. ಹಾಗಾಗಿ ಅಮ್ಮನ ಮನೆಗೆ ಅಲ್ಲೇ ಇದ್ವಿ ನಾವು. ಕಣ್ಣು ಇವಾಗ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಮತ್ತು ಹಾಸ್ಪಿಟ್ಲಿಗೆಲ್ಲ ಹೋಗೋದಿತ್ತಲ್ವ, ಹಾಗಾಗಿ ನಮ್ಮ ಅತ್ತಿಗೆ ಕರ್ಕೊಂಡು ಶಿವಮೊಗ್ಗ ಎಲ್ಲ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದ್ವಿ. ನೋಡಿ ಹೇಗೆ ಫೋಟೋಗೆ ಎಲ್ಲ ಪೋಸ್ ಕೊಡ್ತಿದ್ದಾಳೆ ಅಂತ.
ಇನ್ಶಾರ್ಟಲ್ಲಿ ನಾನು ಯಾವಾಗಲೂ ವಿಡಿಯೋ ಎಡಿಟ್ ಮಾಡ್ತಿಲ್ಲಲ್ವ, ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ಸ್ ಆಗ್ತಾ ಇರ್ತವೆ, ಅದು ಹೇಗೆ ಸರಿ ಮಾಡೋದು ಅಂತಲೇ ಗೊತ್ತಾಗ್ತಾ ಇರಲ್ಲ ಒಂದೊಂದು ಟೈಮು. ಅಂದರೆ ಸ್ಟಾರ್ಟಿಂಗ್ ಅಲ್ವಾ, ಹಾಗಾಗಿ ಎಲ್ಲರೂ ಹೇಳ್ತಾರೆ ಇನ್ಶಾರ್ಟಲ್ಲಿ ತುಂಬ ಈಸಿಯಾಗಿ ಎಡಿಟ್ ಮಾಡ್ಕೋಬೋದು ಅಂತ. ಬಟ್ ನನಗೆ ಇನ್ಶಾರ್ಟಲ್ಲೇ ತುಂಬ ಕಷ್ಟ ಅಂತ ಅನ್ನಿಸ್ತಾಯಿದೆ ಯಾಕೋ. ಕಲ್ಕೊಳ್ತೀನಿ ಅಂದರೆ ವಿಡಿಯೋ ಕ್ವಾಲಿಟಿ ಕ್ಲಿಯರಾಗಿ ಬರುತ್ತೆ, ಅದರಲ್ಲಿ ಎಡಿಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನೋಡಿ ಇವಾಗ ಡಬಲ್ ಡಬಲ್ ಮಾರ್ಕೆಲ್ಲ ಬಂದಿದೆ ಅಲ್ವಾ, ಈ ಥರದ್ದೆಲ್ಲ ಈಗ ಹೇಗೆ ತೆಗೆಯೋದು ಅಂತಲೇ ಗೊತ್ತಾಗಲ್ಲ. ಒಂದೊಂದು ಟೈಮ್ ಏನೇನೋ ಅದನ್ನು ಪ್ರೆಸ್ ಮಾಡಿರ್ತೀನಿ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಎಡಿಟ್ ಮಾಡೋದು ಕಲಿಬೇಕು. ಇದರಲ್ಲಿ ವಿಡಿಯೋ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಏನಾದರೂ ನಾವು ಎಕ್ಸ್ಟ್ರಾ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು ಅಂತಂದರೆ ತುಂಬಾ ಆಪ್ಷನ್ಸ್ ಇದ್ದಾವೆ, ತುಂಬ ಚೆನ್ನಾಗಿದೆ ಇನ್ಶಾರ್ಟಲ್ಲಿ. ಬಟ್ ನನಗೆ ಅದು ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ. ಇವ್ರು ನೋಡ್ಬೋದು ನಮ್ಮ ಚಿಕ್ಕಮ್ಮ. ಅಂದರೆ ಫಸ್ಟಲ್ಲಿ ನಮ್ಮ ತಂಗಿ ಅಂತ ಒಬ್ಬಳು ತೋರಿಸ್ತಿದ್ದೆ, ನಿಮ್ಗೆ ಗೊತ್ತಿರ್ಬೋದು. ನನ್ನ ಹಳೆ ವಿಡಿಯೋಸ್ ನೀವು ನೋಡಿದರೆ ಗೊತ್ತಿರುತ್ತೆ, ನಾನು ಹೇಳ್ತಾ ಇರ್ತಿದ್ದೆ ಈಶ್ವರಿ ಅಂತ, ಅವರಮ್ಮ ಅವರು. ಪ್ರತಿಯೊಬ್ಬರಿಗೂ ಕೂಡ ಕೇಕ್ ತಿನ್ಸಿದ್ದಾಳೆ ಅವಳು. ಅವಳದೇ ಬರ್ತಡೇ ಅನ್ನೋ ಥರ ಮಾಡ್ತಾ ಇರ್ತಾಳೆ ಅವಳು. ತುಂಬ ಇಷ್ಟ ಆಗುತ್ತೆ ಅವಳಿಗೆ. ಈ ಥರ ನಾವು ಸೆಲೆಬ್ರೇಷನ್ ಮಾಡ್ತೀವಿ ಪ್ರತಿ ವರ್ಷವೂ ಅಷ್ಟೇ. ಇಷ್ಟೇ ಸಿಂಪಲಾಗಿ ಮಾಡ್ತೀವಿ. ಮನೇಲಿ ಏನಾದರೂ ಸ್ವಲ್ಪ ಸ್ವೀಟೆಲ್ಲ ಮಾಡಿಬಿಟ್ಟು ಮಾಡ್ತೀವಿ ಅಷ್ಟೇ. ಇವತ್ತು ಬಂದುಬಿಟ್ಟು ಬಿಳೆ ಹೋಳಿಗೆ ಮತ್ತು ಶೇಖರಣೆ ಮಾಡಿದ್ವಿ ಮಾವಿನ ಹಣ್ಣಿಂದು. ಅದನ್ನು ತೋರ್ಸೋಕ್ಕಾಗಲಿಲ್ಲ ನನಗೆ, ಫುಲ್ ಟೆನ್ಷನ್. ಇವ್ರಿಗೆ ಬೇರೆ ಹುಷಾರಿಲ್ಲ, ಹಾಗಾಗಿ ಇವ್ರ ಕಡೆನೂ ಕಾನ್ಸಂಟ್ರೇಷನ್ ಮಾಡಬೇಕು, ಮತ್ತು ಆ ಕಡೆನೂ ವಿಡಿಯೋ ಮಾಡ್ಕೊಳ್ಳೋದೇನು ಅಂತ ಮಾಡ್ಕೊಳ್ಳೋಕ್ಕೇನು ಹೋಗಿಲ್ಲ. ಮತ್ತು ಸ್ವಲ್ಪ ಅದು ಇದು ಮಾತುಕತೆ ಎಲ್ಲ ಇತ್ತು, ಹಾಗಾಗಿ ಸುಮ್ಮನೆ ಆದ್ವಿ. ಇವನು ಬಂದು ನನ್ನ ಲಾಸ್ಟ್ ತಮ್ಮ, ಇವನೇ ಲಾಸ್ಟು ಹುಟ್ಟಿದ್ದು. ಇವನಕ್ಕಿಂತ ಮುಂಚೆ ಒಬ್ಬ ಇದ್ದಾನೆ. ನೋಡ್ಬೋದು. ಅಂದರೆ ಫೋಟೋ ಚೆನ್ನಾಗಿ ತೆಗೀರಿ ಅಂತ ಹೇಳ್ತಾ ಇದ್ದೆ. ಇಬ್ಬರು ಒಟ್ಟಿಗೆ ಹಿಂಗೆ ತಿನ್ನೋ ಥರ ಬರಬೇಕು, ಚೆನ್ನಾಗಿ ತೆಗಿ ಅಂತ ರೇಗಿಸ್ಕೊಳ್ತಾ, ಫೋಟೋ ಏನಾದರೂ ಚೆನ್ನಾಗಿ ಬರಲಿಲ್ಲ ಅಂದರೆ ಆಮೇಲೆ ಬೈತಾನೆ ಹಾಗೆ ಹಿಂಗೆ ಅಂತ ಮಾತಾಡ್ಕೊಳ್ತಾ ಇದು ಮಾಡ್ತಾಯಿದ್ವಿ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ವಿಡಿಯೋ ಮಾಡಿದ್ದು ನನ್ನ ನೆನಪೇ ಇಲ್ಲ, ಎಡಿಟ್ ಮಾಡಿ ಹಾಕ್ಬೋದಾಗಿತ್ತು ಇಷ್ಟೊತ್ತಿಗೆ. ಬಟ್ ನಂಗೆ ನೆನಪೇ ಇಲ್ಲ. ಇವಾಗ ಹಾಗೆ ಸ್ವಲ್ಪ YT studio open ಮಾಡೆಲ್ಲ ನೋಡಿದೆ, ಕೆಲವು ಕಮೆಂಟ್ಸ್ಗಳಿಗೆಲ್ಲ ಲೈಕು ಕೊಟ್ಟೆ, ತುಂಬ ಕಮೆಂಟ್ಸ್ಗಳು ಬಂದಿದ್ವು, ವಿಡಿಯೋ ಯಾಕೆ ಅಪ್ಲೋಡ್ ಮಾಡ್ತಾಯಿಲ್ಲ ಅಕ್ಕ ಹಾಗೆ ಹಿಂಗೆ ಅಂತೇಳಿ. ಹಾಗೆ ನೋಡುವಾಗ ನೋಡಿದೆ, ಯಾಕೋ ಎಲ್ಲೋ ಮಿಸ್ ಹೊಡಿತಾ ಇದೆ, ಏನೋ ನೆನಪಾಗ್ತಾ ಇದೆ ಅಂತ YT studio open ಮಾಡಿದ್ಮೇಲೆ ಆಮೇಲೆ ಗೊತ್ತಾಯಿತು, ಅಯ್ಯೋ ಈ ಥರ ವಿಡಿಯೋ ಮಾಡ್ಕೊಂಡಿದ್ನಲ್ವಾ ಅಂತ. ಹಾಗಾಗಿ ಮತ್ತು ಅದನ್ನು ಗ್ಯಾಲ್ರಿ ತೆಗೆದು ಓಪನ್ ಮಾಡಿ ನೋಡಿದೆ, ಇತ್ತು ವಿಡಿಯೋ, ಹಾಗಾಗಿ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ನಾನು ಏನು ಅಂದ್ಕೊಳ್ತೀನೋ ಅದು ಆಗೋದೇ ಇಲ್ಲ, ಒಂದೊಂದು ಸಲ ನಾನು ಅಂದ್ಕೊಳ್ದೇ ಇರೋದೇ ನಡೀತಾ ಇರುತ್ತೆ. ಏನು ಮಾಡೋದು ಅಂತಲೇ ಅರ್ಥ ಆಗ್ತಾಯಿಲ್ಲ. ಇವಾಗ ಅಲ್ಲಿ ಮುಂದೆ ಹೋದ್ನಲ್ಲ, ಅವನು ಒಬ್ಬ ತಮ್ಮ, ಅವನು ಮೂರನೇವನು. ಇವ್ರು ಬಂದು ನಮ್ಮ ಪಕ್ಕದ ಮನೆ ಆಂಟಿ ಇವರು ಕೂಡ ಬಂದಿದ್ದರು. ಹಾಗೆ ಪಕ್ಕದ ಮನೆಯವರಲ್ವ, ಹಾಗೆ ಬಂದಿದ್ದರು. ಅವರು ಕೂಡ ತಿನ್ನಿಸ್ತಾ ಇದ್ದಾರೆ. ಆ ಕಡೆ ಪಕ್ಕದಲ್ಲಿ ನಮ್ಮ ತಮ್ಮ ಫೋಟೋ ತೆಗಿತಾ ಇದ್ದ. ಅವನು ಎಲ್ಲರೂ ಆದರು ಅಂತೇಳ್ಬಿಟ್ಟು ಫೋನ್ ಕ್ಲೋಸ್ ಮಾಡಿಟ್ಟು ಹೋಗ್ಬಿಟ್ಟಿದ್ದ. ಮತ್ತು ಇವ್ರು ಬಂದ್ರಲ್ಲ, ಹಾಗಾಗಿ ಅದು ಲಾಕ್ ಓಪನ್ ಮಾಡೋಕ್ಕೆ ಅವನಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅವ್ನ ಮೊಬೈಲ್ ಸ್ವಲ್ಪ ಸ್ಟ್ರಕ್ ಸ್ಟ್ರಕ್ ಆಗ್ತಾ ಇರುತ್ತೆ, ಹಾಗಾಗಿ ಅಷ್ಟೊತ್ತಾಯಿತು. ಇವಾಗ ನೋಡ್ಬೋದು ಅವ್ರು ಬಂದು ನಮ್ಮಮ್ಮಂಗೆ ಉಡಿಯೋಕ್ಕೆ ಎಲ್ಲ ತೊಗೊಂಡು ಬಂದಿದ್ದರು. ಅದನ್ನು ಇವಾಗ ಕೊಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಕೊಡ್ತಾ ಇದ್ದಾರೆ. ನಾನು ಏನಾದರೂ ಪ್ರೆಸೆಂಟೇಷನ್ ಕೊಡಬೇಕಾಗಿತ್ತು, ಬಟ್ ನನ್ನ ಪರಿಸ್ಥಿತಿನೇ ಅಲ್ಲಿ ಸರಿ ಇರಲಿಲ್ಲ, ಹಾಗಾಗಿ ಯಾವುದು ಕೂಡ ಮಾಡೋಕ್ಕೋಗಲಿಲ್ಲ. ಪ್ರತಿ ವರ್ಷವೂ ನಾನೇ ಕೇಕ್ ತೊಗೊಂಡು ಬಂದು ಸೆಲೆಬ್ರೇಷನ್ ಮಾಡ್ತಾಯಿದ್ದೆ. ಈ ವರ್ಷ ನಾನು ತರಲಿಲ್ಲ, ಅದು ನನ್ನ ತಮ್ಮ ತೊಗೊಂಡು ಬಂದಿದ್ದು ಈ ವರ್ಷ. ನೋಡ್ಬೋದು ಎಲ್ಲ ಉಡಿಯೋಕ್ಕೆ ಸಾಮಾನೆಲ್ಲ ಕೊಟ್ಬಿಟ್ಟು ಉಡಿ ತುಂಬ್ತಾ ಇದ್ದಾರೆ. ಈ ಥರ ಮಾಡೋದೆಲ್ಲ ತುಂಬ ಖುಷಿ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ.
ಮತ್ತು ನಾನು ಹೋದ ಸಲ ವಿಡಿಯೋ ಅದಕ್ಕೇನು ವಾಯ್ಸ್ ಓವರ್ ಏನೂ ಕೊಟ್ಟಿರಲಿಲ್ಲ ಮದುವೆ ವಿಡಿಯೋದು, ಹಾಗೆ ಹಾಕಿದ್ದೆ. ಅಂದರೆ ನಂಗೆ ವಾಯ್ಸ್ ಓವರ್ ಕೊಡೋಕ್ಕೆ ಕೂಡ ಟೈಮ್ ಇರಲಿಲ್ಲ, ಹಾಗಾಗಿ ಕೊಟ್ಟಿರಲಿಲ್ಲ. ಮತ್ತು ಅದರಲ್ಲಿ ನಾನು ಒಂದು ಪೋಸ್ಟ್ ಹಾಕಬೇಕಿತ್ತು, ಬಟ್ ನಾನು ಅದು ವಿಡಿಯೋಗೇನೆ ಟೈಟಲ್ ಆ ಥರ ಕೊಟ್ಬಿಟ್ಟಿದ್ದೆ. ಹಾಗಾಗಿ ಕೆಲವರು ನೀವು ಟೈಟಲ್ ಏನೋ ಕೊಟ್ಟಿದ್ದೀರಾ, ವಿಡಿಯೋದಲ್ಲಿ ಏನೋ ಇದೆ, ಹಾಗೆ ಹಿಂಗೆ ಅಂತ ಕಮೆಂಟ್ ಹಾಕಿದ್ದಾರೆ. ಆದರೆ ನಾನು ವಾಯ್ಸ್ ಓವರ್ ಏನೂ ಕೊಟ್ಟಿಲ್ಲ ಮದುವೆ ವಿಡಿಯೋದು. ಹಾಗಾಗಿ ನಿಮಗೂ ಕೂಡ ಯಾಕೆ ಇಷ್ಟು ದಿನ ವಿಡಿಯೋ ಹಾಕಿಲ್ಲ ಅಂತ ಅನಿಸ್ಬಾರ್ದಲ್ವ, ಹಾಗಾಗಿ ಒಂದು ಕ್ಲಾರಿಟಿ ಕೊಡೋದಕ್ಕೋಸ್ಕರ ನಾನು ಆ ಥರ ಟೈಟಲ್ನ ಕೊಟ್ಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಇನ್ಮೇಲೆ ಸರಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ಮತ್ತು ತುಂಬ ಇವಾಗ ರೀಸೆಂಟಾಗಿ ನನ್ನ ವಿಡಿಯೋಸ್ನ ನೋಡ್ತಾ ಇರೋರು ನಿಮಗೆ ಅತ್ತೆ ಮಾವ ಇಲ್ಲ ಅಂತ ಕೇಳ್ತಾ ಇದ್ದೀರಾ, ಮತ್ತು ನಿಮ್ಮ ಗಂಡಂಗೆ ಅಪ್ಪ ಅಮ್ಮ ಇಲ್ವಾ ಅಂತ ಕೇಳ್ತಾ ಇದ್ದೀರಾ. ನನ್ನ ಓಲ್ಡ್ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಅವರಿಗೆ ಅಪ್ಪ ಅಮ್ಮ ಇಲ್ಲ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.